ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಧ್ಯಾನದ ನಮ್ಮ ಎಪಿಸೋಡ್ ಕುರಿತಾದಂತಹ ಹಲವು ಪ್ರಶ್ನೆಗಳು ಬಂದಿದ್ವು. ಅದರಲ್ಲಿ ಇನ್ನೊಂದು ಪ್ರಶ್ನೆಯನ್ನ ಇವತ್ತು ತೆಗೆದುಕೊಳ್ತಾ ಇದ್ದೀವಿ. ಉತ್ತರ ಕೊಡೋದಕ್ಕೆ ನಮ್ಮೊಂದಿಗೆ ಡಾಕ್ಟರ್ ಎಂ ಆರ್ ಮಂದಾರ್ವಲ್ಲಿ ಅವರಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಸುಧಾ.
ಬಹಳ ಜನ ಕೇಳುವ ಇನ್ನೊಂದು ಪ್ರಶ್ನೆ ಇದೆ, ಧ್ಯಾನಕ್ಕೆ ಕೂತಾಗ ಕಣ್ಣಲ್ಲಿ ನೀರು ಬರುತ್ತೆ ಯಾಕೆ ಅಂತ.
ಹ್ಮ್ ಹ್ಮ್
ಇದು ಬಹಳ ಜನರ ಅನುಭವವೂ ಕೂಡ ಹೌದು.
ಹ್ಮ್ ಒಂದು ಸ್ವಲ್ಪ ಭಾವುಕ ಮನಸ್ಸಿನ ವ್ಯಕ್ತಿಗಳಿಗೆ ಸ್ವಲ್ಪ ಬೇಗ ಆಗತ್ತೆ ಕಣ್ಣಲ್ಲಿ ನೀರು ಬರೋದು.
ಹ್ಮ್
ಈ ಒಂದು ಆ ಕ್ರಿಯೆ ಇದೆಯಲ್ಲ ಧ್ಯಾನ ಕೂತ್ಕೊಂಡಾಗ ಸಾಧಾರಣವಾಗಿ ಸ್ವಲ್ಪ ಭಾವುಕವಾಗಿ ಇರುವಂತಹ ವ್ಯಕ್ತಿಗಳಿಗೆ ಸ್ವಲ್ಪ ಆಗತ್ತೆ ಇದು.
ಹ್ಮ್
ಇದಕ್ಕೆ ಎರಡು ಮೇನ್ ರೀಸನ್ ಏನಂದ್ರೆ, ಒಂದು ಇದು ಆನಂದಾಶ್ರು ಅಂತ ಕರಿತೀವಿ.
ಹ್ಮ್
ಎರಡನೇದು ಏನಂತ ಅಂದ್ರೆ, ನಮ್ಮ ಮನಸ್ಸಿನಲ್ಲಿ ಕೆಲವು ರೀತಿಯ ಒಂದು ಹೆಪ್ಪುಗಟ್ಟಿರುವಂಥ ವಿಚಾರಗಳಿರುತ್ತವೆ, ಅವುಗಳ ಒಂದು ಫಲ ಅಂತ ಹೇಳ್ತೀವಿ.
ಹ್ಮ್
ಈ ಮೊದಲನೇದು ನಾನು ಆನಂದಾಶ್ರು ಅನ್ನೋದ್ರ ಬಗ್ಗೆ ಏನು ಅಂತ ಹೇಳ್ತೀನಿ. ಈ ಆನಂದಾಶ್ರುನ ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೇಕಾಗತ್ತೆ. ಯಾಕಂದ್ರೆ ನಮ್ಮ ಈಗ ಧ್ಯಾನ, ನಾನು ಈಗ ಧ್ಯಾನ ಅನ್ನೋದು ಒಂದು ಸಾಮಗ್ರಿ.
ಹ್ಮ್
ಸೊ ಈ ಒಂದು ಮೆಟೀರಿಯಲನ್ನು ಇಲ್ಲಿ ಧ್ಯಾನದ ಸಾಮಗ್ರಿ ಅನ್ಕೊಳ್ಳಿ. ಇಲ್ಲಿ ನನ್ನ ಮನಸ್ಸಿದೆ, ಜೊತೆಗೆ ನನ್ನ ಬುದ್ಧಿಯೂ ಇದೆ, ನಾನು ಅದನ್ನ ನೋಡಕ್ ಹೋಗ್ತಾ ಇದ್ದೀನಿ. ಸೊ ಧ್ಯಾನದ ಮೂಲಕ ಮತ್ತೇನೋ ಕಾಣಬೇಕು ನಾನು, ಅದು ಈಗ ಆತ್ಮ ಪರಮಾತ್ಮ ಅಂತ ಅನ್ನುವಂಥ ಒಂದು ವಿಚಾರ ಹಂಗಿಟ್ಕೊಳ್ಳಿ. ಸೊ ಇಲ್ಲಿ ಧ್ಯಾನ ಅನ್ನೋ ಪದಾರ್ಥ ಇದೆ, ನಾನು ಇದನ್ನ ನೋಡಕ್ ಹೋಗ್ತೀನಿ. ನನ್ನ ಮನಸ್ಸು ಬುದ್ಧಿ ಇನ್ನು ಧ್ಯಾನದ ಪದಾರ್ಥವನ್ನ ಮೀಟ್ ಮಾಡಿಲ್ಲ ಅದು. ಆದ್ರೆ ಧ್ಯಾನದಲ್ಲಿರುವಂತಹ ಆ ಒಂದು ಇದಕ್ಕೆ ಇನ್ನೊಂದು ಹೈಯರ್ದೇನೋ ಅಲ್ಲಿ ದರ್ಶನ ಸಿಕ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಆ ದರ್ಶನ ಸಿಕ್ಕಿರೋದ್ರಿಂದ ಅದೇನ್ ಮಾಡತ್ತೆ, ಇಲ್ಲಿ ಒಳಗಡೆ ನಮ್ಮ ಮನಸ್ಸು ಬುದ್ಧಿಯೊಳಗಡೆ ಅದರ ಒಂದು ಆ ನಾವು ವೈಬ್ರೇಷನ್ಸ್ ಅಂತೀರಲ್ಲ, ಆ ಥರ ಅದು ವೈಬ್ರೇಷನ್ಸು ನಮ್ಮನ್ನ ರೀಚ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಆದ್ರೆ ನಮ್ಗೆ ಏನ್ ರೀಚ್ ಆಗಿದೆ ಅಂತ ನಮಗ್ ಗೊತ್ತಿಲ್ಲ, ಅದ್ ಅದೇನು ನೋಡ್ತು ಅಂತ ಗೊತ್ತಿರೋದಿಲ್ಲ, ಅಲ್ಲಿ ಏನ್ ಆಗ್ತಾ ಇದೆ ಒಂದು ಗೊತ್ತಿಲ್ಲ.
ಹ್ಮ್
ಯಾಕೆ ನನ್ನ ಮನಸ್ಸು ಬುದ್ಧಿ ಇನ್ನು ಇಲ್ಲೇ ವ್ಯವಹರಿಸ್ತಾ ಇದೆ, ಇನ್ನು ಯಾವುದೋ ಒಂದು ನನ್ನದೇ ಆದ ಏನೋ ಒಂದು ಕಲ್ಪನೆ ಇಟ್ಕೋತೀನಿ, ಅದ್ರ ಜೊತೆನೇ ಇದ್ದೀನಿ.
ಹ್ಮ್
ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ಯಾರೋ ಈಗ ಕೆಲವರು ಯಾರೋ ಹೇಳಿದ್ರು ನನ್ನ ಕ್ಲಾಸಲ್ಲೆಲ್ಲ ಬಂದಾಕೆ ಹೇಳ್ತಾರೆ, ಅದೊಂದು ರೆಡ್ ಲೈಟೋ ಏನೋ ಮುಂದೆ ಇಟ್ಕೊಂಡ್ಬಿಟ್ಟು ಕತ್ಲೆ ರೂಮ್ ಮಾಡ್ಕೊಂಡು ರೆಡ್ ಲೈಟ್ ಇಟ್ಕೊಂಡ್ಬಿಟ್ಟು ಮುಂದೆ ಅದನ್ನೇ ನೋಡ್ತಾ ಧ್ಯಾನ ಮಾಡಿ, ಕಣ್ಮುಚ್ಚಿದ್ರು ನಿಮ್ಗೆ ಅದೇ ಕಾಣ್ಬೇಕು, ಕಣ್ಣು ಬಿಟ್ಟರು ಅದೇ ಕಾಣ್ಬೇಕು, ಆ ಥರ ಕೂತ್ಕೊಳ್ಳಿ. ಸೊ ನನ್ನ ಎಂಟೈರ್ ಮನಸ್ಸು ಬುದ್ಧಿ ಬರೀ ಇಲ್ಲಿದೆ.
ಹ್ಮ್
ನನ್ನ ವ್ಯವಹಾರ ಮನಸ್ಸಿಂದು ಆ ರೆಡ್ ಲೈಟ್ ನಾ ಕಣ್ಮುಚ್ಕೊಂಡ್ರು ಅದೇ ಕಾಣ್ಬೇಕು, ಅದೇ ಬಿಡ್ಬೇಕು, ಇಷ್ಟರಲ್ಲೇ ಇದೆ. ನಾನು ನಾ ಧ್ಯಾನದ ಪದಾರ್ಥಕ್ಕೆ ನನ್ನ ಎಂಟ್ರಿನೇ ಸಿಗ್ತಾ ಇಲ್ಲ ನಂಗೆ.
ಇನ್ನು ಎಂಟ್ರಿನೇ ಆಗಿಲ್ಲ,
ಆದ್ರೆ ನನ್ ಈ ಒಂದು ಪ್ರಕ್ರಿಯೆನಲ್ಲಿ ಧ್ಯಾನದ ಪದಾರ್ಥ ಕೆಲಸ ಮಾಡ್ತಾ ಹೋಗಿರತ್ತದು.
ಹ್ಮ್
ಅದಕ್ಕೇನೋ ಒಂದು ಅಲ್ಲಿ ಏನೋ ಒಂದು ದರ್ಶನ ಆಗಿರತ್ತಲ್ಲಿ, ಅದು ಅಲ್ಲಿಂದ ವೈಬ್ರೇಷನ್ಸ್ನ ಕಳಿಸ್ಬಿಡತ್ತೆ ನನಗೆ.
ಸಿಕ್ಕಿ ಹ್ಮ್ ಹ್ಮ್ ಹ್ಮ್
ಕಳಿಸ್ಬಿಟ್ಟಾಗ ನನಗೆ ಅದರ ಒಂದು ಆನಂದ ನನ್ನ ಕಣ್ಣೊಳಗಡೆ ಆನಂದವಾಗಿ ಇಳಿಯುತ್ತೆ.
ಹ್ಮ್ ಹ್ಮ್
ಅಲ್ಲಿ ಏನ್ ಮಾಡ್ಬೇಕು, ಆ ಥರ ಯಾರಿಗೆ ಆ ಥರದ್ದು ಆಯ್ತು ಅಂತಂದ್ರೆ ಅವ್ರಿಗೆ ಅನ್ನಿಸ್ಬೇಕು, it is a message for me, there is time for me to lift myself.
hmm Hmm
ಇದೊಂದು ಮೆಸೇಜು ನನಗೆ. ನಾನು ಬರೀ ಲೈಟ್ಗೆಲ್ಲ ಸೀಮಿತ ಆಗ್ಬೇಕಾಗಿರೋದು ನನ್ನ ಧ್ಯಾನ, ಅದನ್ನ ದಾಟಿ ನಾನು ಮುಂದೆ ಹೋಗ್ಬೇಕು.
ಹ್ಮ್
ಸೊ ನಾನು ಮತ್ತೆ ಏನದು ಮೆಸೇಜು, ಅಲ್ಲಿಂದ ಅವರು ಅವ್ರ ಸರ್ಚ್ ಸ್ಟಾರ್ಟ್ ಆಗ್ಬೇಕಾಗತ್ತೆ ಅವ್ರ ಮನಸ್ಸು ಬುದ್ಧಿಗೆ.
ಹ್ಮ್
ಸೊ ಅದು ಅವ್ರಿಗೊಂದು ಸಿಗುವಂತ ಒಂದು ಮೆಸೇಜು. ಎರಡನೇದು ಏನಪ್ಪಾ ಅಂತಂದ್ರೆ, ನಾನು ಹೇಳ್ದಂಗೆ ಮನಸ್ಸಿನಲ್ಲಿ ಹೆಪ್ಪುಗಟ್ಟಿದ ಒಂದ್ ಒಂದು ತುಂಬಾ ಇರುತ್ತೆ, ಏನೇನೋ ಅನ್ಟೋಲ್ಡ್ ಥಿಂಗ್ಸ್ ಇರತ್ತೆ, ಒಂಥರ ಎಕ್ಸ್ ಎಕ್ಸ್ಪ್ರೆಸ್ ಮಾಡದೇ ಇರುವಂಥ ಎಮೋಷನಲ್ ಬ್ಲಾಕೇಜಸ್ ಇರುತ್ತೆ, ಏನೇನೋ ಇರುತ್ತೆ. ಅವೆಲ್ಲ ಒಂಥರ ಈ ರಾಕ್ಸ್ ಥರ ಗಟ್ಟಿ ಗಟ್ಟಿಯಾಗಿ ಹಿಮ ಬಂಡೆ ಥರ ಕೂತಿರತ್ತೆ. ಈ ಧ್ಯಾನ ಎಂಥ ಒಂದು ಮೆಟೀರಿಯಲ್ ಅಂದ್ರೆ ಅದು ಹೀಟ್ ಕ್ರಿಯೇಟ್ ಮಾಡುತ್ತೆ ನಮಗೆ.
ಹ್ಮ್
ಅದು ಹೀಟ್ ಕ್ರಿಯೇಟ್ ಮಾಡಿದಾಗ ಏನಾಗುತ್ತೆ, ಆ ಹೀಟ್ಗೆ ಇವು ಮೆಲ್ಟ್ ಆಗ್ತವೆ.
ಹ್ಮ್
ಅಂದ್ರೆ ಧ್ಯಾನದ ಹೀಟ್ಗೆ ನನ್ನೊಳಗಿರುವಂತಹ ತುಂಬಾ ಬ್ಲಾಕೇಜಸ್ಸು ಇದಾಗ್ತಾ ಬರುತ್ತೆ, ಕರಗ್ತಾ ಬರುತ್ತೆ.
ಕರಗುತ್ತಾ ಬರುತ್ತೆ.
ಅದು ಮೆಲ್ಟ್ ಆದಾಗ್ಲೂ ಕೂಡ ನಮಗಿಲ್ಲಿ ಏನೋ ಒಂದು ಬಿಡುಗಡೆಯ ಭಾವ, ನಮ್ಮ ಹೃದಯದಲ್ಲಿ ಏನೋ ಕಟ್ಕೊಂಡಿದ್ದು ಏನೋ ಕ್ಲೀನ್ ಆದಂಗೆ.
ಹ್ಮ್ ಹ್ಮ್
ತುಂಬಾ ಜನ ಹೇಳ್ತಾರೆ ಧ್ಯಾನ ಮಾಡುವಾಗ ಎಲ್ಲ ಒಂಥರ ಕಟ್ಕೊಂಡಿದ್ದೆಲ್ಲ ಒಂಥರ ನಿರಾಳ ಆಯ್ತು ಅಂತಾರೆ.
ಹ್ಮ್
ಏನ್ ನಿರಾಳ ಆಯ್ತು ಅಂತ ಗೊತ್ತಿರಲ್ಲ ಅವ್ರಿಗೆ. ಏನೋ ಒಂದ್ ಅರ್ಧ ಗಂಟೆ ಧ್ಯಾನ ಕೂತೆ ಫುಲ್ಲು ನಿರಾಳ ಆಯ್ತು, ಸಮಾಧಾನ ಆಯ್ತು, ಕಣ್ಣೊಳಗೆಲ್ಲ ನೀರ್ ಬಂತು, ಈ ತರ ಎಲ್ಲ ಹೇಳ್ತಾರೆ.
ಸಮಾಧಾನ ಆಯ್ತು,
ಅದು ಆಗತ್ತೆ. ಬಟ್ ಒಳಗಡೆ ಇರೋದೆಲ್ಲ ಅದು ಕ್ಲಾಟ್ಸ್ ಎಲ್ಲ ಕ್ಲಿಯರ್ ಕ್ಲಿಯರ್ ಆಗ್ತಾ ಬರ್ತಾ ಇರುತ್ತೆ.
ಹ್ಮ್
ಹಂಗ ಅದಕ್ಕೂ ಕೂಡ ಅದು ಕಣ್ಣಲ್ಲಿ ನೀರ್ ಬರುತ್ತೆ. ಈ ಎರಡು ಮುಖ್ಯವಾದ ಕಾರಣ. ಮೂರನೇದು ಮನಸ್ಸಲ್ಲಿ ಒಂದು ಧನ್ಯತೆಯ ಭಾವ ಬರುತ್ತಲ್ಲ, ಅಲ್ಲಿಂದ ತಗೊಂಡಂತ ಒಂದು ಸಮ ಸಮಾಧಾನ ಇದೆಯಲ್ಲ, ಇದು ಸಾಮಾನ್ಯವಾದ ಒಂದು ಸಮಾಧಾನ ಆಗಲ್ಲ.
ಹ್ಮ್
ಧ್ಯಾನದಲ್ಲಿ ಸಿಗೋ ಸಮಾಧಾನ, ನೀವು ಧ್ಯಾನದಲ್ಲಿ ಏನೇ ತಗೊಂಡ್ರು ಕೂಡ ಅದು ನೀವು ಲೌಕಿಕವಾದ ಯಾವುದೇ ಪದಾರ್ಥಕ್ಕೂ ನೀವು ಅದನ್ನು ಹೋಲ್ಸಕ್ಕಾಗಲ್ಲ.
ಹ್ಮ್
ಅದು ಅದು ತುಂಬಾ ಎಷ್ಟೋ ಕಿಲೋಮೀಟರ್ ದೂರದಲ್ಲಿ ಎತ್ತರದಲ್ಲಿ ಇರುವಂಥ ಪದಾರ್ಥ, ಅದು ನಮಗೆ ಧ್ಯಾನದಲ್ಲಿ ಸಿಕ್ಬಿಟ್ರೆ ಆ ಸಮಾಧಾನ ಇದೆಯಲ್ಲ ನಿಮಗೆ, ಅದು ಆ ಒಂದು ಧನ್ಯತೆ ಕ್ರಿಯೇಟ್ ಮಾಡ್ಬಿಡುತ್ತೆ.
ಹ್ಮ್
ಅದಕ್ಕೂ ಕೂಡ ಆನಂದಾಶ್ರು ಹ್ಮ್ ಹ್ಮ್
ಓಕೆ. ಬಹುಶಃ ಧ್ಯಾನದ ಅನುಭವವನ್ನ ನಮ್ಮ ಕಾರ್ಯಾಗಾರಗಳ ಮೂಲಕವೇ ಅನುಭವಿಸುವಂತಹ ಒಂದು ಅವಕಾಶವನ್ನ ಡಾಕ್ಟರ್ ಎಂ ಆರ್ ಮಂದಾರವಲ್ಲಿ ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಈಗಾಗಲೇ ನಾವು ಹೇಳ್ತಾ ಬಂದಿದ್ದೀವಿ ಧ್ಯಾನದ ಕಾರ್ಯಾಗಾರಗಳನ್ನ, ಅದು ಪರಿವರ್ತನೆಯ ರಾಜಯೋಗ ಅಂತ ಬೇರೆ ಕರೀತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅಂತಹ ಕಾರ್ಯಾಗಾರಗಳಲ್ಲಿ ಕೂಡ ನಾವು ಇನ್ನಷ್ಟು ಮಾಹಿತಿಗಳನ್ನ ಧ್ಯಾನದ ಕುರಿತಾಗಿ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಹುದು.
ಖಂಡಿತ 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 ಖಂಡಿತ.
ಆಸಕ್ತರು ದಯವಿಟ್ಟು ಸಂಪರ್ಕಿಸಿ. ಯಾಕೆಂದ್ರೆ ಅಪರೂಪದ ಕಾರ್ಯಾಗಾರಗಳು ಆನ್ಲೈನಲ್ಲಿ ಮಾಡ್ತೀರಾ ಆಫ್ಲೈನಲ್ಲಿ ಮಾಡ್ತೀರಾ ಅಂತ ಬಹಳ ಜನ ಕೇಳ್ತಾ ಇದ್ದೀರಿ. ಆನ್ಲೈನಲ್ಲೂ ಮಾಡ್ತೀವಿ, ಆಫ್ಲೈನಲ್ಲೂ ಮಾಡ್ತೀವಿ. ಯಾಕೆಂದ್ರೆ ಆನ್ಲೈನಲ್ಲಿ ಒಂದೇ ಸಾಕಾಗಲ್ಲ.
ಹ್ಮ್ ಹೌದು.
ಬೇರೆ ಬೇರೆ ಊರಲ್ಲಿರುವವರಿಗಾಗಿ ಆನ್ಲೈನಲ್ಲಿ ಮತ್ತು ಬರಕ್ಕೆ ಸಾಧ್ಯ ಆಗುವವರಿಗಾಗಿ ಆಫ್ಲೈನಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ನಿರ್ಧರಿಸಬಹುದು. ಬಹುಶಃ ಪರಿವರ್ತನೆಯ ಈ ದಾರಿಯಲ್ಲಿ ನಾವೆಲ್ಲರೂ ಜೊತೆಗೆ ಸಾಗೋಣ ಅನ್ನೋದನ್ನು ಮಾತ್ರ ಹೇಳಬಲ್ಲೆ.
ಹ್ಮ್.
ತುಂಬಾ ಧನ್ಯವಾದಗಳು ಮೇಡಮ್, ಬಹಳಷ್ಟು ಉಪಯುಕ್ತವಾದ ಮಾಹಿತಿಗಳನ್ನ ಕೊಟ್ಟಿದ್ದೀರಿ. ಕೃತಜ್ಞತೆಗಳು. ನಮಸ್ಕಾರ.